ಇನ್ನು Mysore ಇನ ರಾಜಮನೆತನ ಮತ್ತು ರಾಜ್ಯ ಸರ್ಕಾರದ ನಡುವಿನ ಭೂಮಿಗೆ ಸಂಬಂಧಿಸಿದಂತಹ ಕಾನೂನು ಸಮರಕ್ಕೆ ಈಗ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿರುವಂತಹ ಸುಪ್ರೀಂ ಕೋರ್ಟ್ ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳ ಟಿ ಡಿ ಆರ್ ಪ್ರಮಾಣ ಪತ್ರವನ್ನು ಕೋರ್ಟ್ಗೆ ಸಲ್ಲಿಸಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಏನೇನು ನಡೆದಿದೆ ಈ ಟಿ ಡಿ ಆರ್ಗೆ ಸಂಬಂಧಪಟ್ಟಂತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಬೆಂಗಳೂರಿನ ಅರಮನೆ ರಸ್ತೆಯ ಜಾಗವೆಲ್ಲವೂ ರಾಜ್ಯ ಸರ್ಕಾರಕ್ಕೆ ಸೇರಿದ್ದು ಎಂದು ಸರ್ಕಾರವು ಘೋಷಣೆ ಮಾಡಿತ್ತು. ಹದಿನೈದು ಎಕರೆ ರಸ್ತೆ ಅಗಲೀಕರಣಕ್ಕೆ ಬಳಸೋದಕ್ಕೆ ಸಚಿವ ಸಂಪುಟ ಸಭೆ ನಡೆಸಿ ಸುಗ್ರೀವಾಜ್ಞೆ ತರ್ತೀವಿ ಅಂದಿದ್ರು. ರಾಜಮನೆತನದವರಿಗೆ ಒಂದು ಪೈಸೆನೂ ಟಿಡಿಆರ್ ಕೊಡೋಲ್ಲ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲರೇ ಘೋಷಿಸಿದ್ರು. ಜೊತೆಗೆ ರಾಜಮನೆತನದವರ ಮೇಲೂ ನ್ಯಾಯಾಂಗ ನಿಂದನೆ ಕೇಸ್ ಹಾಕ್ತೀವಿ ಅಂತ ಅಬ್ಬರಿಸಿದ್ರು. ಇದ್ರ ಬೆನ್ನಲ್ಲೇ ಪ್ರಮೋದಾದೇವಿಯವರು ಸುದ್ದಿಗೋಷ್ಠಿ ನಡೆಸಿ ಜಾಗ ನಮ್ಮದು, ನಾವು ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಗುಡುಗಿದ್ರು. ಅಂದುಕೊಂಡಂತೆ ಇಬ್ಬರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಇಬ್ಬರಿಗೂ ಸೋಲು ಗೆಲುವಿನ ಅನುಭವವಾಗಿದೆ. ಬೆಂಗಳೂರು ಅರಮನೆ ಜಾಗವೆಲ್ಲ ಸರ್ಕಾರಕ್ಕೆ ಸೇರಿದ್ದು ಅಂತ ಸಚಿವರು ಘೋಷಿಸಿದ್ರು. ಈಗ ಸುಪ್ರೀಂ ಕೋರ್ಟ್ನಲ್ಲಿ ರಸ್ತೆ ಅಗಲೀಕರಣಕ್ಕಷ್ಟೇ ಭೂಮಿಯನ್ನ ಬಳಕೆಗೆ ನಿರ್ಧಾರ ಅಂತ ಹೇಳಿಕೆಯನ್ನ ಕೊಟ್ಟಿದೆ. ಅರಮನೆ ಜಾಗವನ್ನೆಲ್ಲ ಸರ್ಕಾರ ವಶಪಡಿಸಿಕೊಳ್ಳೋಕೆ ಸುಗ್ರೀವಾಜ್ಞೆ ತರೋದಾಗಿ ಘೋಷಿಸಿದ್ರು. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಸುಗ್ರೀವಾಜ್ಞೆ ಹೊರಡಿಸೋದಿಲ್ಲ ಅಂತ ಶರಣಾಗಿದೆ. ಅರಮನೆ ರಸ್ತೆ ಹದಿನೈದು ಎಕರೆ ಏಳು ಗುಂಟೆ ಜಾಗ ಸರ್ಕಾರದ್ದು ಅಂತ ಹೇಳಿದ್ರು. ಈಗ ರಸ್ತೆ ಅಗಲೀಕರಣಕ್ಕೆ ಕೇಳಿದ್ದಷ್ಟೇ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ ಮನೆತನದವರಿಗೆ ನಯಾ ಪೈಸೇನೂ ಟಿಡಿಆರ್ ಕೊಡ್ಬೇಕಿಲ್ಲ ಅಂತ ಘಂಟಾ ಘೋಷವಾಗಿ ಮಾತನಾಡಿದ್ರು. ಈಗ ರಸ್ತೆ ಅಗಲೀಕರಣಕ್ಕೆ ಎಷ್ಟು ಜಾಗ ಬಳಸಿದ್ದೇವೋ ಅಷ್ಟಕ್ಕೆ ನಲವತ್ತೊಂಬತ್ತು ಕೋಟಿ ಪರಿಹಾರ ಕೊಡ್ತೀವಿ ಅಂತ ಸುಪ್ರೀಂ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟಿದೆ ಸರ್ಕಾರ. ಇನ್ನು ಎರಡು ವಾರಗಳ ಹಿಂದೆ ಸುಪ್ರೀಂ ಕೋರ್ಟ್ ರಾಜ ಮನೆತನದವರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ಟಿಡಿಆರ್ ಹಣ ನೀಡೋಕೆ ಸರ್ಕಾರ ಆದೇಶ ಮಾಡಿತ್ತು. ಆದ್ರಿವತ್ತು ರಾಜ್ಯ ಸರ್ಕಾರದ ಮನವಿಯನ್ನ ಆಲಿಸಿದ ಸುಪ್ರೀಂ ಕೋರ್ಟ್ ರಾಜಮನೆತನದವರಿಗೆ ಶಾಕ್ ನೀಡಿದೆ. ಬಳ್ಳಾರಿ ರಸ್ತೆ ಅಗಲೀಕರಣವನ್ನೇ ಸರ್ಕಾರ ಕೈಬಿಟ್ಟಿದೆ ಅಂತ ಹೇಳ್ತಿದೆ. ಮೂರು ಸಾವಿರದ ನಾಲ್ಕುನೂರು ಕೋಟಿ ಪರಿಹಾರ ನ್ಯಾಯಬದ್ಧವಲ್ಲ ಅನ್ನೋ ವಾದವಿದೆ. ಆದರೆ ಕರ್ನಾಟಕ ಸರ್ಕಾರದ ಈ ವಾದವನ್ನ ಕೋರ್ಟ್ ಒಪ್ಪೋದಿಲ್ಲ. ಹತ್ತು ದಿನದ ಒಳಗೆ ಟಿಡಿಆರ್ ಪ್ರಮಾಣ ಪತ್ರವನ್ನ ಕೋರ್ಟ್ಗೆ ನೀಡಬೇಕು. ಮೂರು ಸಾವಿರದ ನಾಲ್ಕುನೂರು ಕೋಟಿ ಮೌಲ್ಯದ ಟಿಡಿಆರ್ ಕೋರ್ಟ್ಗೆ ಜಮೆ ಮಾಡಬೇಕು. ಅಲ್ಲಿವರೆಗೂ ಮತ್ತೆ ಯಾವುದೇ ಚರ್ಚೆಗಳನ್ನ ನಡೆಸೋದಿಲ್ಲ. ಮಾರ್ಚ್ ಇಪ್ಪತ್ತಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮುಂದಿನ ವಿಚಾರಣೆ ನಡೆಸೋಣ ಅಂತ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ದೊಡ್ಡ ಹಿನ್ನಡೆಯಾಗಿದೆ. ಹಾಗೆಯೇ Mysore ರಾಜ ಮನೆತನದವರಿಗೂ ಹಿನ್ನಡೆಯಾಗಿರುವಂಥದ್ದು. ಯಾಕಂದ್ರೆ ಟಿಡಿಆರ್ ನೀಡಿದ್ರೂ ಅದು ಬಳಕೆಯಾಗದಂತೆ ನೋಡಿಕೊಂಡಿರುವ ಸರ್ಕಾರ ಟಿಡಿಆರ್ ನ್ಯಾಯಾಲಯಕ್ಕೆ ಹಸ್ತಾಂತರವಾಗುವಂತೆ ಮಾಡಿದೆ. ಈಗ ಮೂರು ಸಾವಿರದ ನಾಲ್ಕುನೂರು ಕೋಟಿಯ ಟಿಡಿಆರ್ ಬರುತ್ತೆ ಅಂತ ಕಾಯ್ತಿದ್ದ ರಾಜ ಮನೆತನದವರಿಗೂ ಅಲ್ಪ ಹಿನ್ನಡೆಯಾಗಿದೆ. ಆದ್ರೆ ಮಾರ್ಚ್ ಇಪ್ಪತ್ತಕ್ಕೆ ಕೋರ್ಟ್ ಯಾರ ಪರ ಆದೇಶ ಮಾಡುತ್ತೆ ಅನ್ನೋದು ಈಗಿರುವ ಕುತೂಹಲ. Bureau report, news eighteen.